ಶಕ್ತಿ
ಮಾಡತೀನ ನೆಂಪ.
ಆದಿಶಕ್ತಿ ಮಾಡತೀನ ನೆಂಪ. ಕೈಯಾಗ ಹಿಡದ ನಾನು ಡಪ್ಪ ಹಾಗೆಯಾಗ. ಕೈಯಾಗ ಹಿಡದ ನಾನು ಡಪ್ಪ ಹಾಗೆಯಾಗ. ನಡೆಯಬೇಕ ಸಂಪ ಗಾಯನ, ನಡೆಯಬೇಕ ಗಾಯನ, ನಡೆಯಬೇಕ ಸಂಪ.
ಸಂಪ.
ಭೂಮಿ ಮೇಲೆ ಬೋರೆಡೆದಂಗ ಸರಪ ಹಾಗೆಯಾಗ. ಭೂಮಿ ಮೇಲೆ ಬೋರೆಡೆದಂಗ ಸರಪ ಹಾಗೆಯಾಗ. ಆಗಬೇಕ ಗಪ್ಪ ಸಭಾ ಕೇಳಿ.
ಆಗಬೇಕ ಗಪ್ಪ.
ಸಭಾ ಕೇಳಿ.
ಆಗಬೇಕ ಗಪ್ಪ.
ಹಾಲಿಗೆ ಹಾಕಿದಂಗ ಹೆಪ್ಪ ಹಾಗೆಯಾಗ. ಹಾಲಿಗೆ ಹಾಕಿದಂಗ ಹೆಪ್ಪ ಹಾಗೆಯಾಗ. ಊರ ಜಗದ ಜಂಪ ಬಾಳೆಗೆರೆ, ಊರ
ಜಗದ ಜಂಪ.
ಬಾಳೆಗೆರೆ.
ಊರ ಜಗದ ಜಂಪ.
ತಾಯಿದ ಮಾಡತೇವ ನೆಂಪ ಹಾಗೆಯಾಗ. ದೇವಿದ ಮಾಡತೇವ ನೆಂಪ ಹಾಗೆಯಾಗ. ಗಾಗಿಯಗ. ಕಲಾ ಪ್ರೇಮ ಬಂಧು ಬಾಂಧವರಲ್ಲಿ ಸವಿನಯದ ಪ್ರಾರ್ಥನೆ.
ಹೌದು ಹೌದು.
ಎರಡನೇ ನಮಸ್ಕಾರನೋ, ಎರಡನೇ ದಿವಸದ ನಮಸ್ಕಾರನೋ ಸಲ್ಲಿಸಿ ತಮ್ಮ.
ಹೇಳ್ತಾ. ಹಾ ಹಾ ರೀ.
ಸರ್ಜಡಿ ಕಲಾವಂತರು ಭಾಳ ಚಂದ ಮಾರ್ಮಿಕವಾಗಿ ಹಾಡ ಹಾಡಿ,
ಭಾಳ ಚಂದ ವಿಷಯಗಳನ್ನ
ಭಾಳ ಚಂದ ವಿಷಯಗಳನ್ನ ಮಾತಾಡಿ.
ಭಾಳ ಟೀಕಾ ಮಾಡ್ಯಾನ ನೋಡು.
ಕೂತಾರಪ್ಪ ಕಮಿಟಿ ಹಿರಿಯರು, ಇವ್ರಿಗೆ ಇಲ್ಲೇ ಚಾ ನೀರ ಊಟ ಎಲ್ಲ ಇಲ್ಲೇ ಬಡಸ್ರಿ ಇವ್ರಿಗೆ.
ರೀ.
ಮಗ್ಲಾಗಿಂದ ಒಟ್ಟ ಎಲ್ಲಿ ಹೋಗುವಂಗಿಲ್ಲ. ನಾವು ಹೆಂಗ ಕೂತೀವಿ ಅವರು ಹಂಗ ಕುಂಡ್ರಬೇಕ.
ಹಾ, ಹಂಗ ಕುಂಡ್ರಬೇಕ.
ಮತ್ತ ಅತ್ತೊಬ್ರು ಇತ್ತೊಬ್ರು ಹಿಂಗ್ ಇಂಥದ್ ವ್ಯವಹಾರ ಮಾಡಕ್ ಹೋಗ್ಬೇಡ್ರಿ.
ಹಾ ಹಾ, ತಿಂಡಿ ನೋಡವ.
ಕಮಿಟಿ ಹಿರಿಯರಿಗೆ ಕೈ ಮುಗಿದ್ ಹೇಳುದಪ್ಪ ಏನಂದ್ರ, ನೀರ ಚಾ ಅವ್ರ ಕುತ್ತಲೇನ ಬರ್ಬೇಕ್ರಿ.
ಹಾ ಹಾ ರೀ. ಹಾ ಹಾ ರೀ.
ಯಾಕಂದ್ರ ಅವ್ರು ಮಾತಾಡಿದ ವಿಷಯಗಳು ನಮಗ ನೆನಪಿರ್ತಾವು, ನಾವು ಮಾತಾಡಿದ ವಿಷಯಗಳು ಅವ್ರಿಗೆ ಸ್ವಲ್ಪ ನೆನಪಿರ್ತಾವ.
ಹಾ ಹಾ. ಹಾ, ಇರ್ತಾವ್ರಿ.
18 ಪುರಾಣದಾಗ ಭಾಳ ಓದ್ಕೊಂಡರು ಭಾಳ ಮಾರ್ಮಿಕವಾಗಿ ಮಾತಾಡ್ತಾರಂತ ಸರ್ಜೋಡಿ ಕಲಾವಂತರ ಹೇಳ್ತಾರ.
ಏನ್ ನಿಮ್ ಕುಬಾ ಇದ್ರ ನಮ್ಮ ಹೇಳ್ರಿ, ನಿಮ್ಮ ಕೇಳ್ರಿ ಅಂತಾರ ಅವ್ರ.
ನೋಡೋಣ.
ಕುಬೆ ಇದ್ರ ನಮ್ಮ ನೀವು ಹೇಳ್ರಿ, ನಿಮ್ಮ ನಾವು ಹೇಳ್ತೇವು.
ಹಾ ಹಾ. ಅತ್ ಹೇಳತ್ತಾರ ಅವ್ರು.
ಹಾ,
ಬರ್ಲಿಕ್ಕಂದ್ರ ತಮ್ಮ
ಬರ್ಲಿಕ್ಕಂದ್ರ ಅವ್ರ ರೊಕ್ಕ ನಮಗ್ ಕೊಡ್ತಾರ, ಮನಿ ಹೋಗ್ತಾರು.
ಹೇಳಿದ್ರ ಅವರು,
ಏನಂತ
ಹಾ ಹಾ.
ಬಾಲ್ಯದಲ್ಲಿ ತಾಯಿ ತಂದೆ ಆದಿನ, ಯೌವನದಲ್ಲಿ ಗಂಡನಾದಿನ, ಮುಪ್ಪಿನ ಕಾಲಕ್ಕ ಮಕ್ಕಳಾದಿನ.
ಹೌದ್ ಹೌದು. ಗಂಡನಾದಿನ, ಹಾ ಹಾ ರೀ.
ನಂದು ಹೇಳ್ತಾರ ಸುದ್ದಿ.
ನಿಂದ ಹೇಳ್ತಾರು.
ಬಾಲ್ಯದಲ್ಲಿ ತಾಯಿ ತಂದೆ ಆದಿನ, ಯೌವನದಲ್ಲಿ ಗಂಡನಾದಿನ, ಮುಪ್ಪಿನ ಕಾಲಕ್ಕ ಮಕ್ಕಳ ದಿನ. ಹೌದ ಬರಬ್ರಿ?
ಹೆಣ್ಣು
ಬರೋಬ್ಬರಿ.
ನೀ ಯಾರ ಅದಿನ?
ಅವ ಯಾರಾದಿನಲ್ಲ ಬೈಲ ಅದಾವ.
ಅವ್ ನನ್ನ ಅಧೀನದಾಗದಾನ.
ಟೋಟಲ್ 18 ಮಹಾಪುರಾಣದಾಗ ರೇಖಾ ಬರೆದಿಟ್ಟಾರ.
ಬರದಿಟ್ಟಾರ ಹೆಂಗ್ರಿ ಸರ?
ಬ್ರಹ್ಮವೈವರ್ತ ಪುರಾಣ ಪ್ರಕೃತಿ ಖಂಡ ಭಾಗ 1 ಪೇಜ್ ನಂಬರ್ 128 ಏನಪ್ಪಾ ಅಂತ ಕೇಳಿದ್ರೆ, ಗಂಡಸರೆಲ್ಲ ಯಾರಾಧೀನರು, ಹೆಂಗಸಿನ ಅಪ್ಪಣೆ ಇಲ್ಲದೆ ಯಾವ ಕೆಲಸವನ್ನು ಮಾಡಿದರು
ಒಂದು ಹೆಂಗ್ರಿ? ಹೆಂಗಸರಾದಿನ ಸೆಕ್ಕೆರಾಗುವುದಿಲ್ಲ.
ಅವ್ರು ಹೇಳುದೆಲ್ಲ ನಿಜ ಆತ, ನಾವು ಹೇಳುದು ಸುಳ್ಳತ್ತ.
ಹಾ ಹಾ ರೀ.
ನೀವು ಎಲ್ಲ ಓದಿಕೊಂಡ ಎಲ್ಲ ಕಲಿತಾಗ ನಿಮಗೂ ಒಬ್ಬ ಮಾಸ್ತರ್ ಅಂದಾರ.
ಹಾ ಹಾ ರೀ.
ಹೌದಲ್ರಿ?
ಒಬ್ರು ಕಲಾವಿದರು ಇದ್ದಾಗ ಇಲ್ಲಿ ಎಲ್ಲರೂ ಕರ್ಸ್ಯಾರ.
ಕರ್ಸ್ಯಾರ.
ಈಗೇನಪ್ಪಾ ಅಂತ ಕೇಳಿದ್ರ, ಓದು ಒಕ್ಕಾಲು ಬುದ್ಧಿ ಮುಕ್ಕಾಲುತ್ತ.
ಹೆಂಗ್ರಿ? ಹಾ
ಹಾ ಹಾ.
ಹೌದಿಲ್ಲ?
ಹೌದ್.
ಜ್ಞಾನಿಯಾದವನು ಗರ್ವದಿಂದ ಆದವನಲ್ಲತ್ತ.
ಆಗವನಲ್ಲ.
ಬರೇಸೋ ಗಡ ಉಸ್ಮಿಕ ಪಾನಿ ನಹಿ ಪಡ್ತಾತ್.
ಹಾ,
ಅರಗೋಡ ಏನ್ ಮಾಡ್ತತಿ ಅದ?
ಅರಗೋಡ ತುಂಬಿ ಮೈಯೆಲ್ಲ ತುಳಿಕಾಡಿ ಚೆಲ್ಲತ್ತದ್ರಿ, ಚೆಲ್ಲಿ ತೋಸ್ತತಿ.
ಆ ಕಡೆ ಒಂದ್ ಸ್ವಲ್ಪ, ಈ ಕಡೆ ಒಂದ್ ಸ್ವಲ್ಪ ಚಲ್ಲಿ ಏನಪ್ಪಾ ಅಂತಂದ್ರೆ ಸೈಡ್ ಕೂತಾರು ರಟ್ ಹಿಡಿಸಿ ಹೋಗ್ತತಿ ಅದು.
ಹಾ, ತುಂಬಿದ ಕೂಡ ಯಾವಾಗಿದ್ರು ತುಂಬಿದ್ದ ಇರ್ತತಿ, ಅದು ತುಳ್ಕಂಗಿಲ್ಲ.
ಅದಕ್ಕ ಅಂತಾರದ ಜ್ಞಾನಿಗಳ.
ತಮ್ಮ ಹೇಳಿದ್ರ ಅವರು ಇನ್ನೊಂದು ಮಾತಾ, ಅದು ಪಿಂಡಾಂಡ.
ಏನ್ ಹೇಳ್ಯಾರು? ಹಾ ಹಾ.
ಪಿಂಡಾಂಡ ಬದಲೇ ವಿಷಯ ಮಾತಾಡಿದ್ರು.
ಅವ್ರು ಹೇಳ್ತಾರು ನಿಮ್ಮ.
ಹಾ, ತೊಗಲು ತೊಗಲು ಕೂಡಿ ಬಡದಾಡಿದಾಗ ಮಕ್ಕಳು ಹುಟ್ಟ್ಯಾವ.
ಹಾ, ಹುಟ್ಟ್ಯಾವ.
ಏ ಪಿಂಡ, ನಿನ್ನ ನೀ ಹೆಂಗ ಬಂದಿ?
ಹಾ ಹಾ.
ತೊಗಲು ತೊಗಲು ಕೂಡಿದಾಗ ಮಕ್ಕಳು ಹುಟ್ಟ್ಯಾವತ್ತ ನಿನ್ನ ಬಾಯಿಲೆ ನೀನ ಹೇಳಿ.
ಹೇಳ್ತಾನು.
ನೀ ಬರ್ಬೇಕಾದ್ರ ಹೆಂಗ ಬಂದಿ?
ಮಯೂರಪ್ಪ ಇವರಪ್ಪ
ಇವು ಹೆಂಗ ಬಂದಾನ?
ಹೆಂಗ ಬಂದ?
ಬರೋಕ್ಕಿಂತ ಪೈಲ ನಿನ್ನ ರೂಪ ಯಾವ್ದೈತ, ನಿನ್ನ ನಾಮ ಯಾವ್ದೈತ, ನಿನ್ನಿಂದ ಕೇಳಾಕತ್ತೀವಿ.
ಹಾ, ನಿನ್ ಹೌದು.
ಹೌದಿಲ್ಲ?
ಹಾ,
ಇಂಥವ ನಮ್ಮ ಅಪ್ಪ ಅದ ಅಂತ ಹೇಳ.
ಹೇಳ
ಬರೇ ಅಂತ್ರಾಳೆ ನಮ್ಮ ಅಪ್ಪ ಯಾರಿಲ್ಲ, ನಾ ಅಂತ್ರಾಳೆ ಬಂದನಂದ್ರ ನಾವು ಬಿಡಂಗಿಲ್ಲ ನೀನು.
ಹೇಳಿದ್ರ ತಮ್ಮವರು.
ಏನ್ ಹೇಳ್ತಾರು?
ಬಸವಣ್ಣನ ಮುಖ ಆ ಕಡೆ ಐತಿ, ಮತ್ತ ಮುಕುಳಿ ಯಾಕೆ ಈ ಕಡೆ ಐತಿ?
ಹಾ ಹಾ.
ದೇವ್ರು ಇಲ್ಲೇ ಅದಾನ, ದೇವ್ರ ಕೇಳಾಕತ್ತಿ ಅಂತ ಹೇಳ್ತಾರ ಅವರು.
ಹಾ, ಹೇಳ್ತಾರ. ಅದು ಯಾಕೈತೆ ಅಂದ್ರ,
ಇದು ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ ಅಂದವ್ರು ನೀವ.
ಹೌದ್ ಅಂದವ್ರ ಅವ್ರ. ಹಾ.
ನಮ್ಮ ಅಪ್ಪ ಪರಬರ ವಸ್ತು ಇರ್ತಾನು, ಯಾರಿಗೆ ಕಣ್ಣಿಗೆ ಕಾಣಿಸಂಗಿಲ್ಲ ಅಂದವ್ರು ನೀವ.
ಅವರಪ್ಪ ಬೈಲ್ದಾಗಿರ್ತತ ಕಂಟ್ಯಾಗ.
ಬೈಲದ ಒಳಗ ಕಂಟೆ ಆಗಿರ್ತಾನತ್ತ ಹೇಳ್ತೀರಿ ನೀವ.
ಹಾ.
ಮತ್ತ ಆವಿ ಚಿತ್ರ ಯಾಕ?
ಅಲ್ಲ, ಆವಿ ಆದವ್ರು ಯಾರತ್ತ ಕೇಳ್ಯಾರ ಅವ್ರು.
ಹಾ.
ಇವತ್ತು ಯಾವ ನಿನ್ನ ವಿಷ್ಣು ಪರಮಾತ್ಮ ಏನಪ್ಪಾ ಅಂತ ಕೇಳಿದ್ರೆ ದಶ ಅವತಾರ ತಾಳಿದಾಗ, ಕೂರ್ಮ ಅವತಾರ ಇದ್ದಾಗ ಆಮಿ ಅವತಾರವನ್ನು ಧಾರಣ ಮಾಡಿಕೊಂಡವ ನಿಮ್ಮ ವಿಷ್ಣು ಪರಮಾತ್ಮ.
ದಶ ಅವತಾರ ತಾಳಿದಾಗ, ವಿಷ್ಣು ಪರಮಾತ್ಮ.
ದೇವದಾನವರಿಗೆಲ್ಲ ಅಮೃತ ಸಲುವಾಗಿ ಜಗಳಾಡಕತ್ತಿದ ಸಮಯದೊಳಗ ಮಂದರಗಿರಿ ಪರ್ವತವನ್ನ ಕಡಗೋಲವನ್ನಾಗಿ ಮಾಡಿ, ವಾಸುಕಿಯನ್ನ ಹಗ್ಗವನ್ನಾಗಿ ಮಾಡಿ ಅಮೃತ ಸಲುವಾಗಿ ದೇವದಾನವರು ಬಡದಾಡಕತ್ತಿದ್ರ.
ಏನಾಯ್ತ್ರಿ? ಹಾ. ಬಡದಾಡಕತ್ತಿದ್ರು.
ಅಮೃತ ಕುಡಿದವರೆಲ್ಲ ಅಜರಾಮರಾಗ್ತಾರಂತೇಳಿ ಅವಾಗ ದೇವತೆಗಳಿಗೆ ದೈತರ ಯುದ್ಧ ಹತ್ತಿದಾಗ ಇಬ್ರು ಹೊಂದಾಣಿಕೆ ಆದ್ರ ಅವ್ರು.
ಹಾ. ಯುದ್ಧ ಹತ್ತಿದಾಗ ಹಾ.
ಏ ಅಮೃತ ಇಬ್ರು ಹಂಚ್ಕೊನು ಅಂತ ಹೇಳಿದಾಗ ಕೊನೆಗೆ ಅವಾಗ ಏನಪ್ಪಾ ಅಂತ ಕೇಳಿದ್ರೆ ಎಲ್ಲರಿಗೂ ಜಗಳ ಹತ್ತಿದಾಗ ಮತ್ತು ನಿಮ್ಮ ಅಪ್ಪ ಗಂಡಸಿದ್ದ ಹೆಚ್ಚಿನ ಇದ್ದಲ್ಲ.
ಹಾ. ಜಗಳ ಹತ್ತಿದಾಗ ಹೌದಲ್ರಿ.
ಏ ಸುಮ್ಕೊಂಡ್ರು ತಮ್ಮಗೊಳ್ರಿ ಅನ್ಬೇಕಿತ್ತು.
ಅನ್ಬೇಕಾಗಿತ್ತು.
ಅನ್ಲಿಲ್ಲ. ವಿಷ್ಣು ದೇವರ ಒಂದು ಮೋಹಿನಿ ಅವತಾರವನ್ನು ಧಾರಣ ಮಾಡಿಕೊಂಡ.
ಧಾರಣ ಮಾಡಿಕೊಂಡ.
ಸೀರೆ ಉಟ್ಟ ಅಲ್ಲಿ ಬಂದ.
ಅಲ್ಲಿ ಬಂದಾನ.
ಯಾಕ ದೋತ್ರ ಉಟ್ಕೊಂಡು ಮಾಡ್ಬೇಕಾಗಿತ್ಲ, ದೋತ್ರ ಪವರ್ ಇದ್ರ.
ಖರೆ ಐತಿಲ್ರಿ? ನಾವು ಹೇಳುದು ಯಾವತ್ತು ಸುಳ್ಳು ಹೇಳಂಗಿಲ್ರಿ. ಈಗ ನಾನು ನಿಮ್ಮ ಮುಂದಿನಕ್ಕೆ ಒಂದು ಕಂದಿದ್ದಂಗ ಎಷ್ಟು ಗುರು ವಿದ್ಯೆ ಕೊಟ್ಟಾನ ಅಷ್ಟರ ಮಟ್ಟಿಗೆ ಎಟ್ಟೈತಿ ಚೊಕ್ಕ ಕಟ್ಟಾಗ ಏನಪ್ಪಾ ಅಂತ ಕೇಳಿದ್ರೆ ಗೊತ್ತಿದ್ರೆ ಗುರ್ತದ ಅಂತ ಹೇಳೋದು, ಇಲ್ಲ ಅಂದ್ರೆ ಇಲ್ಲ.
ಹಾ. ಹೌದು.
ನಮಗ್ ಬರ್ಲಿಕ್ಕಂದ್ರೆ ಏನಪ್ಪಾ ಅಂತ ಕೇಳಿದ್ರೆ ಸರ್ಜುಡಿ ಕಲಾವಿದ್ರೆ ಗೊತ್ತಿಲ್ಲ ಅಂದ ಕಾಲಕ್ಕಾಗಿ ಕೇಳಿದವ್ರು ಹೇಳಬೇಕಾಗ್ತೈತಿ.
ಹಾ.
ಹೌದಿಲ್ಲ?
ಹೌದು.
ಆವಿ ಆದವ್ರು ಯಾರಂತ ಕೇಳಿದ್ರು ವಿಷ್ಣು ಪರಮಾತ್ಮ. ಕೂರ್ಮ ಅವತಾರದ ಇದ್ದಾಗ ಆವಿ ಆದವ ವಿಷ್ಣು ಪರಮಾತ್ಮ.
ಹಾ. ಹೌದು.
ಆವಿನ ಗುಡಿ ಮುಂದೆ ಯಾಕೆ ಇಡ್ತಾರು?
ಯಾಕೆ ಇಡ್ತಾರೋ?
ಆವೇನಪ್ಪಾ ಅಂತ ಕೇಳಿದ್ರ ಇವತ್ತು ಅದ್ರ ಮ್ಯಾಲ ಒಂದು ಟ್ರಕ್ ಹಾದು ಹೋಗ್ಲಿ, ಆವಿ ಸಾಯಂಗಿಲ್ಲ.
ಹಾ. ಹೋಗ್ಲಿ,
ಅದ್ರ ಡುಬ್ಬಾದ್ರ ಬಡದ್ ನೀ ನೋಡಿಲ್ ಗೊತ್ತಿಲ್ಲ.
ಹೌದಲ್ರಿ.
ಅದು ತನ್ನ ಕೈ ಕಾಲುಗಳು ಏನದಾವಲ್ಲ, ಸ್ವಲ್ಪ ಯಾರು ಕಾಣಿದ್ರ ಒಂದು ಏನಾರ ತಾಕಿದ್ರ ಎಲ್ಲ ಒಳಗ್ ಜಕ್ಕೋತತ್ತೆ ಅದ.
ಹಾ. ಒಳಗ ಜಕ್ಕೊಡ್ತದ್ರಿ ಅದ.
ಆವಿಯಲ್ಲಿ ಎಲ್ಲ ಅಟ್ಟಿಸ್ಕೊಳ್ಳು ಕಬ್ಸ್ಕುವಂತ ಗುಣ ಐತಿ.
ಹಾ.
ಈಗ ನಾವು ದೇವರಿಗೆ ಬರಬೇಕಾದ್ರೆ ನಮ್ಮ ತಕ್ಕ ಇರ್ತಕ್ಕಂಥ ದುಶ್ಚಟಗಳನ್ನ, ಇರ್ತಕ್ಕಂಥ ಹವ್ಯಾಸಗಳನ್ನ ಬಿಟ್ಟ ಕೆಟ್ಟದನ್ನು ಬದಿಗಿಟ್ಟು ದೇವರ ನಮಗೆ ಆವಿ ಹಂಗ ಒಳ್ಳೇದ ಮಾಡ್ಲತ್ತೇಳಿ ತಿಳ್ಕೊಂಡು ಏನಪ್ಪಾ ಅಂತಂದ್ರೆ ಪ್ರತಿಯೊಂದು ದೇವ್ರ ಗುಡಿ ಮುಂದೆ ಆವಿದ ಚಿತ್ರ ಐತಿ.
ಹಾ. ಹೌದ್. ಹಾ. ಆವಿ ಚಿತ್ರ ಇಟ್ಟಾರ.
ಮತ್ತಿನ್ನು ಗುಡಿ ಒಳಗೆ ಗಂಟಿನ ಯಾಕೆ ಬಡ್ದು ಒಳಗೆ ಹೋಗಬೇಕು?
ಹೌದ್.
ನಾರದ ಮಹಾಪುರಾಣ ಪಂಡರನಾಚಾರ್ಯ ಗಲಗಲಿ ಅವ್ರು ಬರೆದಿರ್ತಕ್ಕಂಥದ್ದು.
ಹೆಂಗ? ಹೌದಲ್ರಿ.
ಅದ್ರಾಗ ಏನಂತ ಹೇಳ್ಯಾರ ರೇಖಾ?
ಹಾ.
ದೇವ್ರ ಗುಡಿಯಾಗ ಒಳಗೆ ಹೋಗಿ ನಗಾರಿ ಮತ್ತು ಏನಪ್ಪಾ ಅಂತಂದ್ರೆ ನಗಾರಿನೂ ಇರ್ತಾವ, ಒಳಗೆ ಹೋಗುವಂತ ಭಕ್ತರ ಗಂಟಿ ಬಡಿತಾರ.
ಹೋಗಿ ಗಂಟಿ ಬಡಿತಾರ.
ಅಲ್ಲಿ ಪುರಾಣದೊಳಗೆ ಏನು ಬರ್ತಾರ ಗೊತ್ತೇನ?
ಹಾ.
ಮಲಗಿದ ದೇವರನ್ನು ಎಬ್ಬಿಸುವ ಗೋಸ್ಕರವಾಗಿ ಗಂಟೆಯನ್ನು ಬಾರಿಸಬೇಕಂತೇಳಿ ಪುರಾಣದಾಗ ಹಿಂಗೈತಿ.
ಹೌದ್. ಹೌದ್.
ಅವ್ರಿಗೆ ಯಾರು ಗೊತ್ತಿದ್ರೆ ಮತ್ತೆ ಅವ್ರು ಯಾರು ಬೇಕಾದ್ರೂ ಕೇಳಬಹುದು.
ಹಾ ಹಾ
ಹೌದಲ್ರಿ.
ಇವತ್ತು ನಾ ಹೇಳುವಂತ ಸುಳ್ಳತ್ತಂದ್ರೆ ಬರದವ್ರು ಸುಳ್ಳಲ್ಲ.
ಹಾ ಹಾ ರೀ.
ಹಾ.
ಸರ್, ನಿಮಗೆ ಎಷ್ಟು ಮರ್ಯಾದೆ ಅಲ್ಲ, ನಮಗೂ ಅಷ್ಟು ಮರ್ಯಾದೆ ಐತಿ.
ಹೌದಲ್ರಿ.
Take respect to give respect.
ಕಿಮ್ಮತ್ ಕೊಡ್ಬೇಕು, ಕಿಮ್ಮತ್ ತಗೋಬೇಕು.
ಹಾ.
ಹೌದ್.
ಆಯ್ತು ಬಿಡ್ರಿ.
ಹೌದ್.
ವಿಷ್ಣು ಪರಮಾತ್ಮ ಮೋಹಿನಿ ರೂಪ ಯಾಕೆ ತೊಟ್ಟು ಹೋದ, ಶೀರಿನ ಯಾಕೆ ಉಟ್ಟವ? ಹೆಚ್ಚಿನ ಇದ್ದ ಗಂಡಸ ದೋತ್ರ ಉಟ್ಟು ಹೋಗ್ಬೇಕಾಗಿತ್ತ, ಯಾಕೆ ಹೋಗಲಿಲ್ಲ?
ಹೋಗ್ಬೇಕಾಗಿತ್ತಲ್ಲ. ಹಾ.
ಈಗ ಮತ್ತೊಂದು ಕೇಳ್ಯಾರ ಅವ್ರು, ಬಸವಣ್ಣ ಮುಕ್ಕಳಿನ ಯಾಕೆ ಕಾಣ್ತದ, ದೇವ್ರ ಕಡೆ ಯಾಕೆ ಮಾರ್ಯದ?
ಹಾ. ಹೌದ್.
ಹೌದಿಲ್ಲ?
ಕೇಳ್ತಾರ ತಮ್ಮ.
ಅವ ಶಿಲಾದ ಮುನಿ ಮಗ ಆದಿನಂದಿ ಬಸವದಾನ.
ಹಾ.
ಹೌದಿಲ್ಲ?
ಹೌದ್.
ಅವಾಗ ಆದಿನಂದಿ ಬಸವದ ಶಿಲಾದ ಮುನಿ ಬೇಡ್ಕೊಂಡಾನ.
ಏನ್ ಮಾಡಿದ? ಹಾ.
ಮೊದಲು ಬಂದ ಪರಮಾತ್ಮನ ದರ್ಶನ ಆಗಿ ಹೊಳ್ಳಿ ಬರುತ್ನ್ಯಾಗ ನಿನ್ನ ದರ್ಶನ ಆಗ್ಬೇಕಂತೇಳಿ ಬೇಡ್ಕೊಂಡಾನು, ಅವಾಗ ಆಕೈತೆ ಅದು.
ಹೌದು.
ಮತ್ತೆಂದ ಏನು ಕೇಳ್ಯಾನು? ನಿಮ್ಮ ಗಂಗಾನ ತಲೆ ಮ್ಯಾಲ
ಹಾ. ನೆತ್ಯಾಗ ಯಾಕೆ ಇಟ್ಟುಕೊಂಡ್ರ? ಆಕಿನೇಲಿ ಆಕಿನ್ಯಾಕ ಅಲ್ಲಿ ಇಟ್ಟುಕೊಂಡ?
ಅಲ್ಲಿ ಇಟ್ಕೊಂಡ ಮ್ಯಾಗ ಎಲ್ಲಿ ಇಳಿಸ್ಯಾನ?
ಎಲ್ಲಿ ಒಂದು ಕಿಳಿಸ್ಯಾನ, ಎಲ್ಲಿ ಎರಡು ಕಿಳಿಸ್ಯಾನ ಅಂತ ಕೇಳ್ತಾರ ಅವರು.
ಒಂದು ಲೆವೆಲ್ ಇರಲಿ.
ಒಂದ ಲೆವೆಲ್ ಇಟ್ಬಿಡ್ರಪ್ಪ ಮಾಯಕ್.
ನಿಮ್ಮ ಅವ್ವ ಸುಸು ಎಲ್ಲಿ ಮಾಡ್ತಾಳ ಕೇಳ್ರ ಅವ್ರು.
ಒಂದು ಕೆಲಿ ಮಾಡ್ತಾಳತ್ತ.
ಸೂಸು ಅದನ್ನ ನಾವು ಹೇಳಕ್ ಬರಂಗಿಲ್ಲ. ಅವನು ತಲೆಯಾಗಿದ್ದಾಳು, ಎಲ್ಲಿ ಹೋಯ್ತಾಳ ಅವ ಹೇಳಲಿ ಅದನ್ನ ಬಂದು.
ಹೌದಿಲ್ಲ?
ನಾಯಿಗೆ ಯಾಕೆ ಅಡಿಗೆ ಮನಿ ತೋರಿಸ್ತೀರಿ?
ಅಲ್ಲ, ಸಗರ ಮಹಾರಾಜನ 60,000 ಮಂದಿ ಮಕ್ಕಳ,
ಹಾ.
ಹಾ ಹಾ
ಅದನ್ನು ನಾನು ಹೇಳ್ತೀನಿ ಕೇಳ. ಸಗರ ಮಹಾರಾಜನ 60,000 ಮಂದಿ ಮಕ್ಕಳೆಲ್ಲ ಸುಟ್ಟು ಬೂದಿ ಆಗಿದ್ರ.
ಏನ್ ಮಾಡಿದ್ರಿ? ಹಾ.
ಹೊಳ್ಳಿ ಅವ್ರು ಮರಳಿ ಬದುಕಬೇಕಾದ್ರ ಭಗೀರಥ ಮಹಾರಾಜ ಇದ್ದವ ತಪಸ್ಸು ಮಾಡಿಕೊಂಡ ಗಂಗಾದೇವಿಯನ್ನ ಧರಣಿಗೆ ತಂದಿಡಿಸ್ಯಾನ.
ಏನ್ ಮಾಡಿದ್ರಿ ಅವಾಗ? ಹಾ. ಹೌದ್.
ಯಾರನ್ನ? ಗಂಗಾನ.
ಗಂಗಾನ್ರಿ.
ಆಕಿ ಇಲ್ಲೇ ಭೂಮಿ ಮೇಲೆ ಹೊಯ್ದಾಳ. ಆಕಿ ಹೊಯ್ದಾಳ
ಹಾ.
ಹಾ ಹಾ
ಅಂದ್ರೆ ಹಾದಾಳ.
ಹಾ.
ಇದನ್ನ
ಅವಾಗ ಒಮ್ಮೆ ತಳಗಿಳ್ದಾಳ ಅವನ ತಲೆ ಮ್ಯಾಗಿಂದ.
ಹಾ ತಲೆ ಮ್ಯಾಗಿಂದ.
ಇನ್ನ ಮಲ ಮತ್ತು ಮೂತ್ರ ನಿನ್ನ ತಲೆಯಾಗದಾಳ, ಎಷ್ಟೋ ವರ್ಷ ಆಯ್ತಾ ಆಕಿ ಎಲ್ಲಿ ಮಾಡಿದಾಳ ಬಂದು ಹೇಳ.
ಹಾ ನೋಡೋಣ ಶಾಣೆ
ನೀನ ಹೇಳ್ಬೇಕ.
ಹಾ ಹಾ ನಿನ್ನಲ್ಲಿ ವಾಸ ಮಾಡ್ಯಾಳ.
ಹೌದ್.
ಅಲ್ಲ, ಅವ್ರ ಮಾತಿಗೆ ಮತ್ತಾರು ಏ ರೇಖಾ ಒಂದಿನ ಪಿಸ್ವೇದವ್ರನ್ನ ಯಾರೋ ಕರ್ಕೊಂಡು ಬಂದಾಳ. ಈಗ ನಿಮ್ಮ ಜೋಡ ಮಾಸ್ತರ 3 ಜನ ಇರ್ಬೋದು.
ಹೌದ್.
ಹಾ ಹಾ
ನಾವು ಇನ್ನೊಬ್ರು ಟೀಕಾ ಇನ್ನೊಬ್ರು ನಿಂದೆ ಮಾಡೋರಲ್ಲ.
ಹೌದು.
ಅಲ್ಲ.
ಎಷ್ಟು ಗುರು ವಿದ್ಯೆ ಕೊಟ್ಟಾನಲ್ಲ ಅಷ್ಟ್ರ ಮಟ್ಟಿಗೆ ಹೇಳಿದ್ರೆ ಅವ್ನ ಮ್ಯಾಲ ದೇವ್ರ ಮೆಸ್ತಾನವು.
ಹಾ.
ಭಗವಾನ್ ದೇನೆ ಕೋ ಶುರು ಕರೆ ತೋ छप्पड़ फाड़ के देता है, नहीं तो
ಹಾ ಹಾ ನೈ ತೋ ಮದ್ರಿಗೆ ಗಾಂವಕ್ಕೆ ಚಲಗ.
ಏ ಅವ್ರು ಹೆಂಗ್ ಮಾಡ್ತಾರೆ ಹಿಂದಲ್ಲಿ, ಹಂಗೆಲ್ಲ ಇರಂಗಿಲ್ಲ.
ಹಾ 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 ಹಾ
ಅದಕ್ಕೆ ಇವತ್ತು ಹೆಂಗಪ್ಪ ಅಂತ ಕೇಳಿದ್ರೆ ಇವತ್ತು ನಾ 10 ಮಾಡ್ಕೋಬಹುದು ರೇಖಾ ಹೇಳಿದ್ರು ನೋಡೋರು.
ಏನ? ಹಾ ಹಾ
ಹತ್ತ ಮಾಡ್ಕೋಬಹುದು, ನನ್ನಂಗ ಮಾಡ್ಕೊಳಕ ನಿನಗ ಬರ್ತತೆ ಅನ್ನತ್ತ ಕೇಳ್ತಾರ.
ನೀವು ಗಂಡ ಹಾಡು ಅಂಶ ಕುಟ್ರೆ ಬರೀ 16,000 ಹೆಂಡ್ರೊಳಗೆ 1,000 ಹೆಸರು ಹೇಳು ಗಂಡ ಮಗನ ಅಂತ ನಿನಗ.
ತಮ್ಮ.
ಹೆಂಡತಿ ಹೆಸರು ಗೊತ್ತಿಲ್ಲದ ಹೆಂಗೆ ಗಂಡರಾಗ್ತಾರ ಇವ್ರ?
ಹಂಗಲ್ಲ, ನನಗ 10 ಮಂದಿ ಹೆಂಡ್ರ ಮಾಡ್ಕೊಳಕ ನನಗ ಪರ್ಮಿಷನ್ ಐತಿ.
ಹಾ ಹಾ ನಿನಗೆ ಎಲ್ಲಿ ಮುತ್ತೈತಾನ ಐತಿ?
ನನ್ನಂಗ
ಅಲ್ಲ ಹಾ
ನಿನಗ ಮಾಡ್ಕೊಳಕ ಪರ್ಮಿಷನ್ ಐತೆ ಅಂತ ಕೇಳ್ತಾರ ಗುರುಗಳವರು.
ಹೌದು
ಇದು ಹೆಂಗ? ಇವು ನನ್ನ ಮದುವೆ ಆಗೋಕ್ಕಿಂತ ಮೊದಲು, ಇವನಕ್ಕಿಂತ ಮೊದಲು ನನಗ 3 ಮಂದಿ ಗಂಡುಗಳು ಅದಾರ.
ಸರ್, ಇದು 18 ಪುರಾಣದಾಗ ನೋಡ್ರಿ, ನಿಮ್ಗೆ ಗೊತ್ತಿಲ್ಲಕಂದ್ರೆ ಇಷ್ಟು ಊರಾಗ ನಾ ಹೇಳಿ ಹೆಸರು ಹೇಳ್ಕೊಂಡ ಪುರಾಣ ಹೆಸರು ಪೇಜ್ ನಂಬರ್.
ನೀ ಏನು ನಾನು 18 ವಯಸ್ಸಿಗೆ ಬಂದು ನನ್ನ ಮದುವೆ ಮಾಡ್ಕೊಂಡಿಲ್ಲ?
ಈ ಮದುವೆಕ್ಕಿಂತ ಮುಂಚಿತವಾಗಿ
ಮದುವೆಕ್ಕಿಂತ ಮೊದಲ, ನಿನಕ್ಕಿಂತ ಮೊದಲು ನನಗ 3 ಮಂದಿ ಗಂಡುಗಳು ಅದಾರ. ನೀ ನನಗೆ ಏಸನೇದವ ಗಂಡ.
ಓ ತೇರಾ ಮಾಲಕ್ 4 ನಂಬರ್ ವಾಲೆ ಚಾರ್ ನಂಬರ್.
ನಾಲ್ಕನೇದವ ಗಂಡ ನೀ ನನಗ.
ಅವ್ರ ಮೂರು ಮಂದಿ ಯಾರ್ಯಾರ? ಒಟ್ಟ ಪ್ರತಿಯೊಂದು ಹೆಣ್ಮಕ್ಳಿಗೆ ಸದ್ದ ಮದುವೆಗಿಂತ ಮುಂಚಿತವಾಗಿ ಮೂರು ಮಂದಿ ಹೆಣ್ಣಿಗೆ ಭೋಗ್ ಕೂಡಿ ಹೋಗ್ಯಾರ.
ಯಾರ್ಯಾರ? ಹಾ. ಹೌದ್.
ಯಾರ ಕಣ್ಣಿಗೆ ಕಾಣಂಗಿಲ್ಲ ಅವರು.
ಹಾ.
ಅವೆಲ್ಲ ವಸ್ತು ಮತ್ತು ನಮ್ಮ ಮೈ ಮೇಲೆ ಇರ್ತಾವ.
ಹೌದಲ್ರಿ.
ಯಾವ ಪುರಾಣದಾಗ ಐತಿ, ಪೇಜ್ ನಂಬರ್ ಎಷ್ಟು, ಒಟ್ಟ ಸರ್ ಅವ್ರ ಜ್ಞಾನದಿಂದ ನಾನು ಇವತ್ತೇನು ಕೇಳ್ತಾರಲ್ಲ ಅವ್ರ ಒಂದು ಶಿಷ್ಯನ್ ಥರ ನಾನು
ಹಾ. ಹಾ. ಹೌದ್.
ಹಾ ಹಾ.
ಎಷ್ಟು ತಿಳಿತದಲ್ಲ ಅಷ್ಟು ಇವತ್ತು ಹೇಳಿ ಹೋಗ್ಕೊಂಡು ನಾನು.
ಹೌದ್.
ಹಾ ಹಾ.
ಈಗ ಅವ್ರು ಕೇಳಿದ್ದೇನು?
ಅಂದ್ರ ಇದು ಹೆಣ್ಣ ಗಂಡ ಹಾಡಿಕೆ ಶಿವಶಕ್ತಿ ವಕ್ವಾದ ತರ.
ಹಾ.
ಮತ್ತ ನನಗ ಮಾಡ್ಕೊಳಕ ಬರ್ತತಿ, ನಿನಗ ಬರ್ತತಿ ಏನಂದ್ರ?
ಅಲ್ಲ, ಈ ಮನಿ ಬಿಟ್ಟು ಮುಂದಿನ ಮನೆಗೆ ಹೋದ್ರು ಅಕ್ಕಿ ಹೆಣ್ಮಗಳೇನು ಗಂಡಸರು ಏನ್ ಇವ್ರು ಗಂಡಸರ್ ಏನ್ ಗಂಡಸರ್ ಮಾಡ್ಕೊಂತಾರ ಹೋಗಿವ್ರ?
ಅದು ಒಂದ್ ಹೆಂಗಸ. ಆಕೆನ ಬ್ಯಾರೆದಕ್ಕೆಲ್ಲ ಆಕೆ ಒಬ್ಬಾಕಿ ನಮ್ಮಂಗ ಹೆಣ್ಮಗಳ. ನೀವು ಮಾಡ್ಕೊಂಡಿರಿ.
ಈ ಹುಡುಗಿ ಬೇಡಪ್ಪ, ಮುಂದಿನ ಮನೆಗೆ ಅಕ್ಕಿ ಹೆಣ್ಣಲ್ಲ, ಅಕ್ಕಿಗೂ ಹೆಣ್ಣ ಅಂದಾರ.
ಅದು ಒಂದ್ ಹೆಣ್ಣ. ಹೌದ್.
ನೀ 10 ಮನಿ ತಿರುಗಾಡಿ ಜೋಗ ಬೇಡಿದ್ರು ಎಲ್ಲ ಒಂದ ಎಲ್ಲಕ್ಕೂ ಅಣ್ಣ ತಾರ, ಅಣ್ಣ ಉಂಡಿಲೋ ಕೇಳ್ತಾರ.
ಹಾ. ಕಡೆಗೆ ಇಲ್ಲಿಗೆ ಬರ್ಬೇಕ. ಹಾ.
ನೀ 100 ಮನಿ ತಿರುಗಾಡಿದ್ರು ಮಾಸ್ತರ್ ಅದು ಹೆಣ್ಣ ಐತಿ.
ಹೌದ್. ಅದು ಒಂದು ಹೆಣ್ಣೈತಿ.
ಹೆಣ್ಣು ಬಿಟ್ಟು ಏನಾರ ಮಾಡಿದ್ರೆ ಹೇಳ್ರಿ.
ಹುಡುಕಿ ಮಾಡ್ಕೊಳಕ ನಿನಗ ನಡಿತೈತಿ, ಆದ್ರ ನಿನಗ ಎದಕ್ಕ ಮುಂದ ಬರಾಕ್ ಕರಿಯಂಗಿಲ್ಲ ನಿನ್ನ ಅಂತ ಕೇಳ್ತಾರ ಅವರು.
ಈಗ ಮದುವೆಯಾಗ
ಏ ಈ ಹೆಣ್ಮಕ್ಳಿಗೆ
ಏ ತಮ್ಮ ನೋಡು, ನಾ ಒಂದು ಮಾತು ಹೇಳ್ತೀನಿ ನಿನಗ.
ಹಾ ಹಾ.
ಈಗ ಪ್ರತಿ ಒಬ್ರು ಮದುವೆ ಮಾಡ್ಕೋತಾರು. ಮದುವೆ ಮಾಡ್ಕೋಬೇಕಾದ್ರ ಸುರಿಗೆ ಸುತ್ತಬೇಕಾದ್ರ ನಾಲ್ಕು ಮಗಿಗಳು ಇಡ್ತಾರ.
ಇಟ್ಟಾರು.
ನಾಲ್ಕು ಮಗಿಗಳು ಇಡ್ಬೇಕಾದ್ರ ಅಲ್ಲಿ ಮದಿ ಮಗನ ಚಾಜಕ ಬರ್ಬೇಕ.
ಮದಿ ಮಗನ ಚಾರ್ಜಕ್ಕೆ ಬರ್ತಾನ.
ಮದಿ ಮಗ ಚಾಜಕ ಬರ್ಬೇಕು, ಮಗಿ ಹಿಡ್ಕೊಂಡು ಕುಂಡ್ರಲಾಕ.
ಯಾಕ ಮದುವೆ ಇಲ್ದವ್ರಿಗೆ ಬಾ ಅನ್ಲ ಅಲ್ಲಿ ಚರ್ಗಿ ಹಿಡ್ಲಾಕ?
ಬರಂಗಿಲ್ಲ. ಏನ್ ನಡಿ ಆ ಕಡೆ ತಾರ.
ಏ ಬಾವ ಇದು ದೂರ ಸರಿ ಅಂತ.
ಮತ್ತ ನೀ ನನಗ ಗಂಡ ಆಗ್ಯಾನಂತ ಹೇಳ್ತಿ, ನನಗ ದೇವ್ರಾಗ್ಯಾನಂತ ಹೇಳ್ತಿ. ನೀ ಗಂಡ ನಾ ಒಪ್ಕೋತನ.
ಹಾ ಹಾ.
ನೀ ದೇವ್ರಾಗಬೇಕಾದ್ರ ನನಗ ಗಂಡ ಆಗಬೇಕಾದ್ರ ನಾ ಇದ್ದಾಗ ನಿನಗ ದೇವ್ರ ಅಂದಾರೋ, ನಾ ಇರೋಕ್ಕಿಂತ ಮೊದಲು ನಿನಗೆ ಯಾರ ದೇವ್ರ ಅಂದಾರು?
ಇವ್ ದೆವ್ವ ಅಂತಾರ.
ಹಾ.
ಹಾ ಹಾ. ಗಂಡ ಹೆಂತಿದ್ದಾಗ ಗಂಡ.
ನನ್ನ ಮಾಡ್ಕೊಂಡ ಬಳಕ ನಿನಗ ದೇವ್ರ ಅಂದಾರ.
ಹಾ ಹಾ.
ನೀ ಅವಾಗ ನನಗ ಗಂಡ ಆಗ್ಯದಿ.
ಅವಾಗ ಗಂಡ ಆಗ್ಯದಿ.
ಗಂಡ ಆಗ್ಯದಿ, ಅಪ್ಪ ಆಗ್ಯದಿ, ಅಜ್ಜ ಆಗ್ಯದಿ, ಬಾಬಾ ಆಗ್ಯದಿ, ಅಣ್ಣ ತಮ್ಮ ಎಲ್ಲ ಆಗ್ಯದಿ.
ಹಾ ಹಾ. ಬರೇ ನಾ ಗಂಡ ಅಂತಾನ.
ನನ್ನ ಮದುವೆ ಮಾಡ್ಕೊಂಡ ಬಳಕ ನಿನಗೆ ಏನ್ ಅಂದಾರ ಅವಾಗ?
ಅವಾಗ ಏನಂತಾರ ನಿನಗ?
ಇವಾಗ ಭಾವ ಹಿಂಗ ಅಂದಾರ.
ಹಾ ಹಾ. ಮದುವೆ ಇಲ್ದಂಗ ಬಾವ ಇದಿ ಸರಿ ಅಂತಾರ.
ದೂರ ಸರಿ ನೀ ಅಂತ ಹೇಳ್ತಾರ.
ಎರಡನೇ ಮದುವೆ ಅವ ಬಂದ್ರ ನೀನು ಚಾರ್ಜ್ ಕಿಲ್ಲ ತೆಗಿಯವನ್ ಅಂತಾರ.
ತಗೋತಮ್ಮ ಒಂದ್ ಚೌಕ ಅಂದ ಕೇಸಿಂದ ಮಾತ ಸಣ್ಣಂಗ ಮಾತಾಡ್ನೋ.
ಹಾ ಹಾ.